ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ವ ಎಂಬ್ರಾಯ್ಡ್ರಿ ಡಿಸೈನಿಂದು, ಆ ಬ್ಲೌಸು ಫೈನಲ್ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಲಾಸ್ಟ್ ತೋರಿಸಿದ್ನಲ್ವ ಆ ಬ್ಲೌಸು ಆಲ್ರೆಡಿ ಸ್ಟಿಚಿಂಗು ಆಗಿದೆ. ನೋಡಿ, ಫಿನಿಶಿಂಗ್ ಡಿಸೈನು ಈ ರೀತಿ ಬಂದಿದೆ ಬ್ಯಾಕಲ್ಲಿ, ಮತ್ತು ಸ್ಲೀವ್ ನೋಡಿ ಈ ಈ ರೀತಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ಮತ್ತು ಫ್ರಂಟಲ್ಲಿ ಈ ಈ ಡಿಸೈನು ಕಸ್ಟಮರು ಚೆನ್ನಾಗಿ ಬಂದಿದೆ ಅಂತಲೇ ಹೇಳಿದರು. ನೆಕ್ಸ್ಟು ನೋಡಿ, ಇದು ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮುಗಿದ ಮೇಲೆ ನಾನು ಈ ಬ್ಲೌಸನ್ನು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದ್ದೆ ನಾನು ನನ್ನ ಮೊಬೈಲಲ್ಲಿ. ಅದನ್ನು ನೋಡಿಬಿಟ್ಟು ಕಸ್ಟಮರು ಇದೇ ಡಿಸೈನಲ್ಲಿ ಸ್ಟಿಚ್ ಮಾಡಿಕೊಡಿ, ಮತ್ತು ಡಿಸೈನೂ ಇದೇ ರೀತಿಯೇ ಇರಲಿ, ಮತ್ತು ನೀವೇ ಸ್ಟಿಚ್ ಮಾಡಿಕೊಡಿ ಅಂತೇಳ್ಬಿಟ್ಟು ಈ ಕಡೆ ಸೈಡಲ್ಲಿ ಇದೆಯಲ್ವ ಈ ಪೀಸನ್ನು ಕೊಟ್ಟು ಹೋಗಿದ್ದಾರೆ. ಇದಾದ ನಂತರ ಇದನ್ನು ಲಾಸ್ಟು ತೋರಿಸಿದ್ದೆ ನಾನು ಡಿಸೈನ್ ಹಾಕೋದನ್ನು. ನೋಡಿ, ಫೈನಲ್ ಫಿನಿಶಿಂಗ್ ಈ ರೀತಿ ಬಂದಿದೆ. ಡಿಸೈನು ತುಂಬಾ ಚೆನ್ನಾಗಾಗಿದೆ, ಬಟ್ ಕಲರ್ ಕಮ್ ಕಲರ್ ಅಷ್ಟೊಂದು ಹೈಲೈಟ್ ಆಗಿ ಕಾಣಿಸ್ತಿಲ್ಲ ಈ ಬ್ಲೌಸಲ್ಲಿ. ಸ್ಯಾರಿ ಕಲರು ಗ್ರೀನ್ ಇರೋದ್ರಿಂದ ಗ್ರೀನು ಮತ್ತು ಪರ್ಪಲಲ್ಲಿ ಕಾಂಬಿನೇಷನ್ ಮಾಡಿ ಹಾಕಿದ್ದೀವಿ. ಆದರೂ ಅಷ್ಟೊಂದು ಕಲರ್ ಏನು ಹೈಲೈಟಾಗಿ ಕಾಣಿಸ್ತಿಲ್ಲ, ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಾಗಿದೆ. ನೆಕ್ಸ್ಟ್ ನೋ ಈ ಡಿಸೈನ್ ನೋಡಿ, ತುಂಬಾ ಸಿಂಪಲ್ ಆಗಿದೆ, ಹಾಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನೇ ಕಸ್ಟಮರು ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಇನ್ನೂ ಸ್ಟಿಚ್ ಮಾಡಿಲ್ಲ, ಮಾಡಬೇಕು. ನೋಡಿ, ಬ್ಯಾಕಲ್ಲಿ ಈ ರೀತಿ ಇದೆ, ಫ್ರಂಟು ಈ ರೀತಿ ಇದೆ, ಮತ್ತು ಸ್ಲೀವ್ ಡಿಸೈನು ಈ ರೀತಿ ಬಂದಿದೆ. ನೋಡಿ, ಸ್ಯಾರಿ ಕಲರ್ ಬಂದುಬಿಟ್ಟು ಗ್ರೀನ್ ಇದೆ, ಹಾಗಾಗಿ ಈ ರೀತಿ ಹಾಕ್ಸಿದ್ದಾರೆ. ನೆಕ್ಸ್ಟು ಇದು ಬಂದುಬಿಟ್ಟು ಇವತ್ತು ಹಾಕ್ತಿರೋದು ಡಿಸೈನು ಈ ರೀತಿ ಹೇಳಿದ್ದಾರೆ. ಸ್ಯಾರಿ ಕಲರ್ ಬಂದುಬಿಟ್ಟು ಗ್ರೀನ್ ಇದೆ, ಹಾಗಾಗಿ ಗ್ರೀನ್ ಮತ್ತು ಕಾಪರ್ ಕಾಂಬಿನೇಷನ್ನಲ್ಲಿ ಡಿಸೈನನ್ನು ಹಾಕ್ತಿರೋದು. ಇದನ್ನು ಫೈನಲ್ ಫಿನಿಶಿಂಗ್ ಬಂದುಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. Thank you for watching.